ಈ ಕ್ಷಣದ ಬ್ರೇಕಿಂಗ್ ಸುದ್ದಿ ಒಂದು ಬರ್ತಾ ಇದೆ. ಮೂಡ ಹಗರಣದಲ್ಲಿ ಸಿಎಂಗೆ ಅತಿ ದೊಡ್ಡ ಸಂಕಷ್ಟ. siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಇಂದೇ ತೀರ್ಮಾನ. ಪ್ರಾಸಿಕ್ಯೂಷನ್ಗೆ ಇಂದೇ ರಾಜ್ಯಪಾಲರ ಅನುಮತಿ ಸಿಗುವ ಸಾಧ್ಯತೆ ಇದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮೂಡ ಹಗರಣದಲ್ಲಿ ಸಿಎಂ siddaramaiah ನವರಿಗೆ ಅತಿ ದೊಡ್ಡ ಸಂಕಷ್ಟ ಇದು. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಾ ರಾಜ್ಯಪಾಲರು ಇಲ್ವಾ ಅನ್ನುವಂತಹ ಪ್ರಶ್ನೆ ಇತ್ತು. ಬಹುಶಃ ಆ ಪ್ರಶ್ನೆಗೆ ಇವತ್ತೇ ಉತ್ತರ ಸಿಗತ್ತೆ. ರಾಜ್ಯಪಾಲರು ಅನುಮತಿ ಕೊಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ರಾಜ್ಯಪಾಲರೇನಾದ್ರೂ ಅನುಮತಿ ಕೊಟ್ಟಿದ್ದೇ ಆದ್ರೆ siddaramaiah ನವರಿಗೆ ಅತಿ ದೊಡ್ಡ ಸಂಕಷ್ಟ ಎದುರಾಗತ್ತೆ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ತೀರ್ಮಾನ ಆಗಿದೆಯಾ? ಮೂಡ ಹಗರಣದಲ್ಲಿ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡ್ತಾರೆ ರಾಜ್ಯಪಾಲರು ಅನ್ನುವಂತಹ ಮಾಹಿತಿಗಳು ಬರ್ತಾ ಇದೆ. ಆ ಸಾಧ್ಯತೆಗಳೇ ಹೆಚ್ಚಾಗಿದೆ ಅನ್ನುವಂತಹ ಸುದ್ದಿ ಇದು.
ಮುಡಾ ಹಗರಣ ಅನ್ನೋದು ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿ siddaramaiah ನವರಿಗೆ ಬಹಳ ದೊಡ್ಡ ಸಂಕಷ್ಟವನ್ನ ತಂದಿಡ್ತಾ ಇದೆ. ಈಗ ಮುಡಾ ಹಗರಣದಲ್ಲಿ ಆಗಿರುವಂತ ಬೆಳವಣಿಗೆ ಇದು. ಸಿಎಂಗೆ ಅತಿ ದೊಡ್ಡ ಸಂಕಷ್ಟ ಎದುರಾಗೋ ಸಾಧ್ಯತೆ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಇವತ್ತೇ ಅನುಮತಿ ನೀಡುವಂತಹ ಸಾಧ್ಯತೆ ಇದೆ. cm siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಇವತ್ತೇ ರಾಜ್ಯಪಾಲರು ಅನುಮತಿಯನ್ನ ಕೊಡ್ತಾರಾ? ಹಾಗಾದ್ರೆ ಮುಡಾ ಹಗರಣ ಈಗಾಗಲೇ ಸಾಕಷ್ಟು ಮುಜುಗರವನ್ನ ತಂದಿಟ್ಟಿದೆ. ಮುಖ್ಯಮಂತ್ರಿಗಳಿಗೆ ಸಂಕಷ್ಟ ತಂದಿಡುವಂತಹ ಎಲ್ಲ ಸಾಧ್ಯತೆ ಇದೆ. ಟಿಜೆ ಅಬ್ರಾಹಂ ಅವರು ದಾಖಲಿಸಿದಂತಹ ದೂರು, ಮೊದಲು ಮೈಸೂರು ಲೋಕಾಯುಕ್ತದಲ್ಲಿ ದೂರನ್ನ ಕೊಟ್ಟಿದ್ರು, ಆ ನಂತರ ರಾಜ್ಯಪಾಲರಿಗೂ ಸಹ ದೂರನ್ನ ದಾಖಲಿಸಿದ್ರು. ರಾಜ್ಯಪಾಲರು ನೋಟಿಸ್ ಅನ್ನ ಕೊಟ್ಟಿದ್ರು, ಈ ಪ್ರಕರಣದಲ್ಲಿ ಯಾಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಾರದು, ಇದರ ಬಗ್ಗೆ ಡೀಟೇಲ್ ಅನ್ನ ಕೊಡಿ ಅಂತ. ಯಾವುದೇ ಕ್ಷಣದಲ್ಲಿ ರಾಜಭವನದಿಂದ ಅಧಿಕೃತ ಪ್ರಕಟಣೆ ಹೊರಗಡೆ ಬರಲಿದೆ. ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಇವತ್ತೇ ಅನುಮತಿ ಕೊಡ್ತಾರಾ? ರಾಜ್ಯಪಾಲರ ಗ್ರೀನ್ ಸಿಗ್ನಲ್ ಹೊರಬೀಳುತ್ತಾ? ಯಾವುದೇ ಕ್ಷಣದಲ್ಲಿ ಅಧಿಕೃತವಾದ ಪ್ರಕಟಣೆ ರಾಜಭವನದಿಂದ ಹೊರಬೀಳಲಿದೆ. ಇದೇ ಇದ್ದದ್ದು ಭಯ. siddaramaiah ವಿರುದ್ಧದ ತನಿಖೆಗೆ ಒಂದು ವೇಳೆ ರಾಜ್ಯಪಾಲರು ಗ್ರೀನ್ ಸಿಗ್ನಲ್ ಕೊಟ್ರೆ ಅಂತ ಯಾವುದೇ ಕ್ಷಣದಲ್ಲಿ ಅಧಿಕೃತ ಪ್ರಕಟಣೆ ರಾಜಭವನದಿಂದ ಹೊರಬೀಳಲಿದೆ. ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಇವತ್ತೇ ಅನುಮತಿ ಕೊಡುವಂತಹ ಸಾಧ್ಯತೆ ಇದೆ. siddaramaiah ವಿರುದ್ಧದ ತನಿಖೆಗೆ ರಾಜ್ಯಪಾಲರು ಗ್ರೀನ್ ಸಿಗ್ನಲ್ ಕೊಡ್ತಾರಾ? ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಇವತ್ತೇ ಅನುಮತಿಯನ್ನ ನೀಡ್ತಾರಾ? ಯಾವುದೇ ಕ್ಷಣದಲ್ಲಿ ರಾಜಭವನದಿಂದ ಇದರ ಬಗ್ಗೆ ಪ್ರಕಟಣೆ ಹೊರಬೀಳಬಹುದು. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿ.
ಇದರ ಬಗ್ಗೆ ಸಂಪುಟ ಸಭೆ ಕೂಡ ನಡೆದಿತ್ತು. ರಾಜ್ಯಪಾಲರ ನೋಟಿಸ್ನ ಬಗ್ಗೆ ಬಹಳ ದೊಡ್ಡ ಅಪಸ್ವರ ಕಾಂಗ್ರೆಸ್ನಲ್ಲಿ ಮೂಡಿತ್ತು. ಈಗ ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿಗಳಿಗೆ ಅತಿ ದೊಡ್ಡ ಸಂಕಷ್ಟ ಬರುವಂತಹ ಎಲ್ಲ ಸಾಧ್ಯತೆ ಇದೆ.
Asianet Suvarna News ನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಈ ಕ್ಷಣದ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಸಿಎಂ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಆಗತ್ತಾ ಅಂದ್ರೆ ರಾಜ್ಯಪಾಲರು ಅನುಮತಿಯನ್ನ ಕೊಡುವ ಸಾಧ್ಯತೆಗಳು ಇದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಸಾಮಾಜಿಕ ಕಾರ್ಯಕರ್ತ ಟಿಜೆ ಅಬ್ರಾಹಂ ಅವರು ಕೊಟ್ಟಂತಹ ದೂರು, ಆ ದೂರಿನ ಹಿನ್ನೆಲೆಯಲ್ಲಿ ರಾಜ್ಯಪಾಲರು ಸಿಎಂ siddaramaiah show cause notice ಅನ್ನ ಕೊಡ್ತಾರೆ, ಉತ್ತರವನ್ನ ಕೇಳ್ತಾರೆ, ನಿಮ್ಮ ವಿರುದ್ಧ ಯಾಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಾರದು ಅಂತ. ಅದಕ್ಕೆ ಸಿಎಂ siddaramaiah ಕೂಡ ಸುದೀರ್ಘವಾಗಿ ಉತ್ತರವನ್ನ ಕೊಡ್ತಾರೆ. ಸಿಎಂ ಪತ್ನಿ ಪಾರ್ವತಿಗೆ ಬದಲಿ ನಿವೇಶನ ನೀಡಿಕೆಯಲ್ಲಾದಂತಹ ಹಗರಣ ಇದು. ಜಮೀನು ಮಾಲೀಕತ್ವವೇ ಇಲ್ದವರಿಂದ ಜಮೀನು ಖರೀದಿ ಮಾಡಿರೋದು ಕಾನೂನು ಬಾಹಿರ. ಸಿಎಂ ಪತ್ನಿ ಪಾರ್ವತಿ ಅವರಿಗೆ ಕೊಟ್ಟಂತಹ ಸೈಟ್ ಏನಿದೆ 14 ಸೈಟ್, ಅದರಲ್ಲಿ ಅವ್ಯವಹಾರ ಆಗಿದೆ ಅನ್ನೋದು ದೂರುದಾರರ ಆರೋಪ. ಹಾಗಾಗಿನೇ ದೂರುದಾರ ಟಿಜೆ ಅಬ್ರಾಹಂ ರಾಜ್ಯಪಾಲರ ಮೊರೆ ಹೋಗಿದ್ರು. ಚೆಂಡು ರಾಜ್ಯಪಾಲರ ಅಂಗಳದಲ್ಲಿದೆ. ರಾಜ್ಯಪಾಲರು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋ ಕುತೂಹಲ ಇತ್ತು. ಆ ಕುತೂಹಲಕ್ಕೆ ಬಹುಶಃ ಇವತ್ತು ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ತೆರೆ ಬೀಳಬಹುದು. ಸಿಎಂ siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಬಹುದು ಅನ್ನುವಂತಹ ಮಾಹಿತಿಗಳೇ ಸಿಗ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ರಾಜ್ಯಭವನದಿಂದ ಅಧಿಕೃತ ಆದೇಶ ಹೊರಬೀಳಬಹುದು. ಹಾಗಾದ್ರೆ ಸಿಎಂ ವಿರುದ್ಧ ತನಿಖೆಗೆ ಗ್ರೀನ್ ಸಿಗ್ನಲ್ ಸಿಗತ್ತಾ? ರಾಜ್ಯಪಾಲರಿಗೆ ಮನವಿಯನ್ನ ಮಾಡಿದ್ರು ಟಿಜೆ ಅಬ್ರಾಹಂ. ಇದರ ಜೊತೆಗೆ ಮತ್ತೊಂದು ಖಾಸಗಿ ದೂರು ಕೂಡ ದಾಖಲಾಗಿತ್ತು ಮೈಸೂರಿನ RTI ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರಿಂದ. ಇಲ್ಲಿ ಅವ್ಯವಹಾರ ಆಗಿದೆ, ಅಧಿಕಾರ ದುರ್ಬಳಕೆ ಆಗಿದೆ, ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿ ಸೈಟ್ಗಳನ್ನ ಹಂಚಿದ್ದಾರೆ ಅನ್ನೋ ಆರೋಪವನ್ನ RTI ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಹಾಗೇನೆ ಟಿಜೆ ಅಬ್ರಾಹಂ ಅವರು ಮಾಡಿದ್ರು. ಅದಕ್ಕೆ ಈಗ ರಾಜ್ಯ ಭವನದಿಂದ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಅಧಿಕೃತ ಆದೇಶ ಹೊರಬೀಳಬಹುದು. ಹಾಗಾದ್ರೆ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ತೀರ್ಮಾನವನ್ನ ತೆಗೆದುಕೊಂಡ್ರ ರಾಜ್ಯಪಾಲರು? ಹಿಂದೆ ಆ ತೀರ್ಮಾನ ಹೊರಬೀಳತ್ತ?
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ರಾಜಭವನದಿಂದ ಅಧಿಕೃತವಾದಂತಹ ಪ್ರಕಟಣೆ ಯಾವುದೇ ಕ್ಷಣದಲ್ಲಿ ಹೊರಗಡೆ ಬರಬಹುದು ಅನ್ನೋ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಎನಿ ಟೈಮ್ ರಾಜ್ಯಪಾಲರು ಅನುಮತಿ ಕೊಡುವಂತ ಚಾನ್ಸಸ್ ಇದೆ. ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ?
ವೀಣಾ, ಈಗ ರಾಜಭವನದಿಂದ ಅಧಿಕೃತವಾಗಿ ಸಿಗ್ತಾ ಇರುವಂತ ಮಾಹಿತಿ ಪ್ರಕಾರ ಇನ್ ಕೆಲವೇ ಕ್ಷಣಗಳಲ್ಲಿ ಅಂದ್ರೆ siddaramaiahನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೇಳಿ ಸಲ್ಲಿಸಲಾಗಿದ್ದಂತಹ ರಾಜ್ಯಪಾಲರ ಬಳಿ ಇದ್ದಂತಹ ಮನವಿ ಮತ್ತು ಅರ್ಜಿ ಏನಿತ್ತು ಅದನ್ನ ಇತ್ಯರ್ಥಪಡಿಸುವಂತ ತೀರ್ಮಾನವನ್ನ ರಾಜ್ಯಪಾಲರು ಕೈಗೊಂಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಬಹುಶಃ 10 ಗಂಟೆಯ ವೇಳೆಗೆ ಅಧಿಕೃತವಾಗಿ ರಾಜಭವನದಿಂದ ಆದೇಶ ಪ್ರಕಟ ಆಗುತ್ತೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದ್ದಾವೆ. ನಮಗೆ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಡುವಂತಹ ಸಾಧ್ಯತೆಗಳೇ ಜಾಸ್ತಿ ಅನ್ನುವಂಥದ್ದು ರಾಜಭವನದ ಮೂಲಗಳು ಹೇಳ್ತಾ ಇರುವಂತಹ ಮಾಹಿತಿ. ಆ ರೀತಿ ಆದ್ರೆ ನಿಶ್ಚಿತವಾಗಿಯೂ ಸರ್ಕಾರ ಮತ್ತು ರಾಜ್ಯಪಾಲರ ನಡುವಿನ ಸಂಘರ್ಷ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ. ಯಾಕಂದ್ರೆ ರಾಜ್ಯಪಾಲರು ಕೊಟ್ಟಿದ್ದಂತ ನೋಟಿಸ್ಗೆ ಕ್ಯಾಬಿನೆಟ್ ನಿರ್ಣಯ ಕೂಡ ತೆಗೆದುಕೊಂಡು ಆ ನೋಟಿಸ್ ಅನ್ನ ವಾಪಸ್ ಪಡಿಬೇಕು ಮತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಾರದು ಅನ್ನುವಂತ ನಿರ್ಣಯವನ್ನ ಕ್ಯಾಬಿನೆಟ್ ತೆಗೆದುಕೊಂಡು ರಾಜ್ಯಪಾಲರಿಗೆ ಕಳಿಸಲಾಗಿತ್ತು. ಇದರ ಜೊತೆಗೆ ಮುಖ್ಯಮಂತ್ರಿಗಳು ಕೂಡ ವೈಯಕ್ತಿಕವಾಗಿ ರಾಜ್ಯಪಾಲರಿಗೆ ಒಂದು ವಿವರಣೆಯನ್ನು ಕೂಡ ಬರೆದು ನೋಟಿಸ್ ಅನ್ನ ವಾಪಸ್ ಪಡಿಬೇಕು ಮತ್ತು ಪ್ರಾಸಿಕ್ಯೂಷನ್ಗೆ ಪರ್ಮಿಟ್ ಮಾಡಬಾರದು ಅನ್ನುವಂತಹ ಮನವಿಯನ್ನು ಕೂಡ ರಾಜ್ಯಪಾಲರಿಗೆ ಕೊಟ್ಟಿದ್ರು. ಸೊ ಇದರ ನಡುವೆ ಅಬ್ರಾಹಂ ಕೊಟ್ಟಿದ್ದಂತಹ ದೂರು ಜೊತೆಗೆ ಸ್ನೇಹಮಯಿ ಕೃಷ್ಣ ಮೈಸೂರಿನ ಮೂಲದವರು ಅವರು ಕೂಡ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿ ಅವರು ಕೂಡ ದೂರು ಕೊಟ್ಟಿದ್ರು. ಸೊ ಹಾಗಾಗಿ ಬಹುಶಃ ರಾಜ್ಯಪಾಲರು ಎರಡು ದೂರುಗಳನ್ನ ಗಮನದಲ್ಲಿ ಇಟ್ಕೊಂಡು ಅನುಮತಿ ಕೊಟ್ಟಿರುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಅದು ಅಧಿಕೃತವಾಗಿ ಆಗ್ಬೇಕಾಗುತ್ತೆ. ಅನುಮತಿ ಕೊಟ್ಟಿದ್ದಾರೋ ಇಲ್ವೋ ಅನ್ನೋದು ಅಫಿಷಿಯಲಿ ಗವರ್ನರ್ ಆರ್ಡರ್ ಅಲ್ಲಿ ಏನಿರುತ್ತೆ ಅನ್ನೋದನ್ನ ನೋಡ್ಬೇಕು. ಆದ್ರೆ ಈ ಪ್ರಕರಣದ ಬಗ್ಗೆ ಒಂದು ಕುತೂಹಲ ಇತ್ತು. ಯಾಕಂದ್ರೆ ರಾಜ್ಯಪಾಲರು ದೂರು ಕೊಟ್ಟ ತಕ್ಷಣ ಮುಖ್ಯಮಂತ್ರಿಗಳು ನೋಟಿಸ್ ಕೊಟ್ರು, ಆದ್ರೆ ಸರ್ಕಾರ ತೆಗೆದುಕೊಂಡಿದಂತ ನಿರ್ಣಯದ ಬಗ್ಗೆ ಏನು ತೀರ್ಮಾನ ತೆಗೆದುಕೊಳ್ಳಿಲ್ವಲ್ಲ ಅನ್ನುವಂತಹ ಚರ್ಚೆಗಳಿತ್ತು. ಸೊ ಈಗ ಆ ಚರ್ಚೆಗಳೆಲ್ಲವಕ್ಕೂ ಕೂಡ ಅಂತ್ಯ ಹಾಡುವಂತ ಕೆಲಸ ಆಗ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಜಭವನದಿಂದ ಅಧಿಕೃತವಾಗಿ ಆದೇಶ ಪ್ರಕಟ ಆಗುತ್ತೆ. ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೆ ಆದ್ರೆ ನಿಶ್ಚಿತವಾಗಿ ಒಂದು ಕಡೆ ರಾಜಕೀಯವಾಗಿಯೂ ಹೋರಾಟ ಶುರುವಾಗುತ್ತೆ.
ಎಸ್ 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 ಮಾರುತೇಶ್ ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಅಪ್ಡೇಟ್ಸ್ ಪಡಿತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.